Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಮೊದಲು ಪ್ರತಿಭಾವಂತನಾಗಿ ಎಲ್ಲವನ್ನೂ ತಿಳಿದುಕೊಂಡು ಅನಂತರ ಜನತೆಗೆ ಉಪದೇಶ ಮಾಡು. ಅರ್ಧ ಜ್ಞಾನದಿಂದ ಉಪದೇಶ ಮಾಡಲು ಹೋಗಬೇಡ. ಹಾಗೆ ಮಾಡಿದ್ದಾದರೆ ನೀನು ಸೋಲನ್ನು ಅನುಭವಿಸುವೆ. ಸ್ವಂತ ಹಿಡಿತದಿಂದ ತಪ್ಪಿಸಿಕೊಳ್ಳಬೇಡ. ಮೊದಲು ನೀನು ಪ್ರತಿಭಾವಂತನಾಗಿ ಶಾಂತಿ ಪಡೆ. ನಂತರ ಕಾಲ ಪರಿಪಕ್ವವಾದಾಗ ನನ್ನ ಕೃಪೆಯಿಂದ ಉಪದೇಶ ಮಾಡು. ನನ್ನ ಶಕ್ತಿ ಯಾವಾಗಲೂ ಶಾಂತಿ, ಸಂಯಮ, ಮಧುರ ಆನಂದ, ಸತ್ಯ ಮತ್ತು ಅಂತಃಶಾಂತಿ ಮತ್ತು ಸಂತಸ ನನ್ನಲ್ಲಿ ಶ್ರದ್ಧೆ ಇದ್ದರೆ ದೊರಕುತ್ತದೆ. ಈ ವಿಶ್ವವೆಲ್ಲವೂ ನನ್ನ ದೈವೀ ಕೃಪೆಯಿಂದ ಆಳಲ್ಪಡುವ ಸಾಮ್ರಾಜ್ಯ. ನೀನು ಮಾಡುವ ಪ್ರತಿಯೊಂದು ಕಾರ್ಯವನ್ನು ಪೂಜೆಯಂತೆ ನನಗೆ ಅರ್ಪಿಸಿ. ಆಗ ನಿನ್ನ ಕ್ರಿಯೆಯು ನನ್ನಿಂದ ಪ್ರಚೋದಿಸಲ್ಪಟ್ಟು ನಿನ್ನ ಆಸೆ ಪೂರೈಸುತ್ತದೆ. ಒಳ್ಳೆಯ ಕೃತ್ಯ ಮತ್ತು ವಚನಗಳಿಂದ ಕೆಟ್ಟ ಯೋಚನೆಗಳನ್ನು ಎದುರಿಸು. ನೀನು ಒಳ್ಳೆಯ ಪವಿತ್ರ ಗ್ರಂಥಗಳನ್ನು ಓದು. ಆ ಕೆಲಸ ನಿನ್ನನ್ನು ಶುದ್ಧಿ ಮಾಡಿ ಉನ್ನತಗೊಳಿಸಿ ಉದ್ದೀಪನಗೊಳಿಸುತ್ತದೆ. ಇತರರಿಗೆ ನಿಸ್ವಾರ್ಥ ಸೇವೆ ಮಾಡುವುದು ಮಧುರ ಅಮೃತದ ಹಾಗೆ. ಸೇವೆ ನಿನ್ನ ಆತ್ಮವನ್ನು ವಿಶಾಲ ಮಾಡಿ, ನಿನ್ನ ಮನಸ್ಸನ್ನು ವಿಸ್ತರಿಸಿ, ನಿನ್ನ ಜೀವನವನ್ನು ಶುದ್ಧಿ ಮಾಡಿ, ನಿನ್ನ ಹೃದಯವು ಇತರರ ಹೃದಯವನ್ನು ಅರಿಯುವಂತೆ ಮಾಡಿ ನಿನ್ನನ್ನು ಅಮರನನ್ನಾಗಿಸುತ್ತದೆ. ಜೈ ಸಾಯಿರಾಮ್.